ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತೊಂದು ಮೋಟಿವೇಶನ್ ವೀಡಿಯೋ. ಇವತ್ತೊಂದು ಮೋಟಿವೇಶನ್ ವೀಡಿಯೋ ಏನಪ್ಪ ಅಂದರೆ, ನನ್ನ ಜೀವನದಲ್ಲಿ ನಾನು ಪಟ್ಟಂಥ ಕಷ್ಟ ಯಾವ ಯಮಶತ್ರುಗೂ ಬೇಡ ಅಂತ ಒಂದು ಕಷ್ಟಗಳನ್ನ ನಾನು ಎದುರಿಸಿದ ದಿನಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಬಂದು ನಾನು ಜೀವನದಲ್ಲಿ ನಾನು ಪಟ್ಟಂಥ ಕಷ್ಟಗಳು ಅಷ್ಟಿಷ್ಟಲ್ಲ, ಯಾವ ಯಮ ಶತ್ರುಗೂ ಬೇಡ ನಿಜವಾಗ್ಲೂ ಅಂತ. ಆ ಆ ಕಷ್ಟ ದಿನಗಳು ನೋಡಿದ್ರೆ ಆ ಹೆಣ್ಣಾಗಿ ಹುಟ್ಟೋದೇ ತಪ್ಪು ಅಂತ ಅನ್ನಿಸ್ತಿತ್ತು. ಅಂಥ ಒಂದು ಸಿಚುವೇಶನ್ಗಳನ್ನೆಲ್ಲ ಎದುರಿಸ್ದೆ. ಎಂತಾದ್ರೆ ನಾನು ಹೆಣ್ಣಾಗಿ ಯಾಕೆ ಹುಟ್ಟಿದ್ದೀನಿ ಅನ್ನೋದು ಎಷ್ಟೋ ಸಲ ನನಗೆ ನನಗೆ ಪ್ರಶ್ನೆಗಳು ಆಗಿದೆ. ಆ ಪ್ರಶ್ನೆಗಳಲ್ಲಿ ಆದಾಗ ನಾನು ಕುತ್ಕೊಂಡು ತುಂಬ ಸಲ ಯೋಚನೆ ಮಾಡ್ತಿದ್ದೆ, ಏನು ನನ್ನ ಜೀವನ ಈ ಥರ ಆಗಿದೆಯಲ್ಲ ಅಂತ. ಆವಾಗ ನನಗೆ ಯಾರು ಸಹಾಯಕ್ಕೆ ಬರಲಿಲ್ಲ. ಆದರೆ ಒಂದು ಕೀಳಾಗಿ ಮಾತಾಡೋಕ್ಕೆ, ಒಬ್ಬರನ್ನ ಹಾಡ್ಕೊಳ್ಳೋಕ್ಕೆ, ಅವ್ರನ್ನ ತುಣಿಯೋಕ್ಕೆ ಅಂತ ಒಂದಷ್ಟು ಜನ ಇರ್ತಾರೆ. ಅವ್ರು ಯಾರು ಅಲ್ಲ, ಬೇರೆ ಯಾರು ಅಲ್ಲ, ರಿಲೇಟಿವ್ಗಳೇ. ಮನುಷ್ಯ ಕೆಳಗೆ ಬಿದ್ದ ಅಂದ ತಕ್ಷಣ ಅವನ್ನ ಎತ್ತಬೇಕು ಸಾಧ್ಯ ಆದಷ್ಟು. ಯಾಕೆ ಇವಳು ಎಲ್ಲ ವಿಡಿಯೋದಲ್ಲೂ ಸಂಬಂಧಿಕರನ್ನ ಕೇವಲವಾಗಿ ನೋಡ್ತಾಳೆ ಅಂತ ಒಂದು ಪ್ರಶ್ನೆನೂ ಕಾಡ್ಬೋದು. ನಿಜ, ಸಂಬಂಧಿಕರಂತ ವರ್ಸ್ಟ್ ಒಂದು ರಿಲೇಟಿವ್ ಒಂದು ಪರ್ಸನ್ ಮತ್ತೊಬ್ರು ಯಾರೂ ಸಿಗಲ್ಲ. ಯಾಕಂದರೆ ಫ್ಯಾಮಿಲಿನೇ ಆಗಲಿ ಸಂಬಂಧಿಕರೇ ಆಗಲಿ, ಒಂದು ಕೆಳಗೆ ಬಿದ್ದಾಗ ಖಂಡಿತ ಕೈಗೆ ಎತ್ತಿ ಸಪೋರ್ಟ್ ಮಾಡಬೇಕು, ಅವ್ರನ್ನ ಒಂದು ರೀತಿಲಿ ದಡ ಮುಟ್ಟಿಸ್ಬೇಕು. ನಿಮ್ಗೆ ಇಷ್ಟ ಆಗಲ್ವಾ, ಇಷ್ಟು ಮಾಡಿ, ಇಷ್ಟು ಇಷ್ಟು ಮಾಡಿದ್ರು ಅವ್ರ ಜೀವನ ಪಾವನ ಆಗಿರುತ್ತೆ. ಅದೇ ಒಂದು ಹೆಣ್ಣು ಕೆಟ್ಟಿದ್ದಾಳೆ ಅಂದ ತಕ್ಷಣ ಅವ್ರ ಜೀವನ ಏನೋ ಒಂದು ಕಷ್ಟಕರ ದಿನ ಆಗಿದೆ ಅಂದರೆ ಹಾಲ್ಗೊಂದು ಕಳ್ಳು ಅಂತ ಕಲ್ಲು ಅಂತ ಕಲ್ಲು ಹಾಕ್ತಾರೆ. ಆ ಕಲ್ಲು ಹಾಕಿನೇ ನಮ್ಮ ಜೀವನನ ತುಣಿದು ಬಿಡ್ತಾರೆ. ಆ ಒಂದು ಡಿಪ್ರೆಷನ್ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ವರ್ಷಮ್ಮ ಚಿಕ್ಕ ಪಾಪು ಜೀವನನೇ ಒಂದು ಚರಿತ್ರೆ ಆ ಥರದಲ್ಲಿ ನಾವು ಒಂದು ಮೈಸೂರಿಗೆ ಬಂದ್ವಿ ಪಾಪುನ ಎತ್ಕೊಂಡು. ಜೀವನ ನಮ್ಗೆ ಏನು ಮಾಡಬೇಕು ಎಂತ ಮಾಡಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ರಿಲೇಟಿವ್ ಅಲ್ಲಿ ಮನೇಲಿ ಇದ್ವಿ. ಅವಾಗ ಒಂದಷ್ಟಷ್ಟು ಮಾತುಗಳೆಲ್ಲ ಬಂದ್ವು. ಬಂದರೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ಅಯ್ಯೋ ಬಿಡು ಇದ್ದಿದ್ದೆ ಅಂತ. ಒಂದು ಸ್ವಲ್ಪ ಟೈಮ್ ಆಯಿತು ಅಂತ ಅಂದ ತಕ್ಷಣ ಇನ್ನೂ ಏನೇನೋ ಮಾತುಗಳು ನಮ್ಮನ್ನು ಹೇಗೆ ಒಂದು ತುಣಿಬೇಕು ಅನ್ನೋ ಮಟ್ಟಿಗೆಲ್ಲ ಕಾದರು. ತುಣಿಯೋಕ್ಕೂ ತುಣಿದ್ರು, ಎಷ್ಟು ಸಾಧ್ಯ ಮುಂದೆ ಒಂಥರ ಹಿಂದೆ ಒಂಥರ ಅಂತ ತುಂಬಾ ತುಣಿದ್ರು. ತುಣಿದ್ರೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ತುಂಬಾ ಕಷ್ಟನೂ ಪಟ್ಟಿದ್ದೀವಿ. ಒಂದು ಹೊತ್ತು ಊಟ ಮಾಡಿ ಎರಡು ಹೊತ್ತು ಹಸ್ಕೊಂಡಿದ್ದ ದಿನಗಳು ಉಂಟು. ಒಂದಿನ ಉಪವಾಸ ಇದ್ದು ಇನ್ನೊಂದು ದಿನ ಊಟ ಮಾಡಿದ ದಿನಗಳು ಉಂಟು. ಯಾಕಂದರೆ ನಮ್ಮ ಸ್ಟಾರ್ಟಿಂಗು ನಮ್ಮ ಜೀವನ ಚರಿತ್ರೆನ ನಾವು ಬದಲಾವಣೆ ಮಾಡ್ಕೋಬೇಕು. ಜೀವನದಲ್ಲಿ ಏನಾರ ಮಾಡಬೇಕು ಅಂತ ಬಂದಾಗ ಫಸ್ಟ್ ಎದುರಿಸ್ಬೇಕಾಗಿರೋದೇ ಕಷ್ಟದ ದಿನಗಳನ್ನು. ಆ ಕಷ್ಟದ ದಿನಗಳನ್ನ ನಾನು ಎದುರಿಸ್ದೆ. ಎಷ್ಟು ಎದುರಿಸ್ದೆ ಅಂದರೆ, ಎಷ್ಟು ಅವಮಾನ ಎದುರಿಸ್ದೆ ಅಂದರೆ, ಯಾವ ಹೆಣ್ಣಿಗೂ ಈ ಒಂದು ಯಮ ಯಾತನೆ ಖಂಡಿತ ಬೇಡ ಅಂತ ಒಂದು ಕಷ್ಟದ ದಿನಗಳನ್ನ ಎದುರಿಸ್ದೆ. ಎದುರಿಸಿ ಜೀವನದಲ್ಲಿ ಒಂದೇ ಒಂದು ಆ ಒಂದು ಈ ಕಡೆ ಆ ಕಡೆ ತಂದಾಕೋದು, ತಮಾಷೆ ನೋಡೋದು, ಇದೆಲ್ಲ ಮಾಡಿದರು ಜೀವನದಲ್ಲಿ. ನಮ್ಮ ನಮ್ಮವರಿಗೆ ನಮ್ಗೆ ಆಗದೆ ಇದ್ದವ್ರಿಗೂ ಮಾಡಿದರು.
ಆಗ ನಮ್ಮ ತಂದೆ, ನಮ್ಮಮ್ಮ ಆಗಲಿ ನನ್ನ ತಮ್ಮ ಆಗಲಿ ಯಾರು ಸಹಾಯಕ್ಕೆ ಬರದೇ ಇದ್ದಂಗೂ ಮಾಡಾಕಿದ್ರು. ಎಲ್ಲ ಮಾಡಿ ಲಾಸ್ಟಿಗೆ ಒಂದು ಸ್ಟೇಜಲ್ಲಿ ಸೂಸೈಡ್ ಅಟೆಂಡು ಮಾಡಿದೆ. ಅದಾದ ತಕ್ಷಣ ಮತ್ತೆ ನಾನು ಐಸ್ ಇದರಲ್ಲಿದ್ದೆ, ಎಮರ್ಜೆನ್ಸಿಲಿದ್ದೆ ಒಂದು ವಾರ. ನಿಜ ನಾನು ಎಲ್ಲಿ ಪಾಠ ಕಲಿತೀವೋ ಏನೋ ಗೊತ್ತಿಲ್ಲ, ಒಂದು ರೂಮಲ್ಲಿ ಪಾಠ ಕಲಿತೆ ನಾನು. ಯಾವುದು ಅಂದರೆ ಜೆ ಎಸ್ ಎಸ್ ಎಮರ್ಜೆನ್ಸಿ ವಾರ್ಡಲ್ಲಿ ನಾನು ಪಾಠ ಕಲ್ತಿದ್ದು. ಜೀವನದ ಮೊದಲನೇ ಪಾಠ ಕಲ್ತಿದ್ದೆ ಅಲ್ಲೇ ಫ್ರೆಂಡ್ಸ್ ನಾನು. ಯಾಕಂದರೆ ಎಲ್ಲ ನಮ್ಮನ್ನು ಬಳಕೆ ಮಾಡ್ಕೊಳ್ಳೋರೇ ಹೊರತು ನಮಗೆ ಸಹಾಯ ಮಾಡೋರು ಯಾರೂ ಇಲ್ಲ. ನಾವು ಕಷ್ಟ ಅಂದಾಗ ಯಾರೂ ಇಲ್ವಲ್ಲ, ನಮ್ಮನ್ನೆಲ್ಲ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ನಮ್ಮನ್ನು ಹಾಳು ಮಾಡ್ಬೇಕು ಅಂತ ಕಾಯ್ತಾ ಇದ್ದಾರಲ್ಲ, ನನ್ನ ಜೀವನ ಹೆಂಗೆ ಏನು ಮಾಡಿಬಿಡ್ತಾರೋ ಅನ್ನೋ ಬೈಕೆ ನಾನೇನು ಮಾಡಿದೆ, ಮೊದಲನೇ ಪಾಠ ಕಲಿತೆ. ಕಲ್ತು ಅಲ್ಲಿಂದ ಪಾಪು ವರ್ಷ ಚಿಕ್ಕದು, ಅವಳನ್ನ ಕರ್ಕೊಬಂದು ನನ್ನ ಸೋದರತ್ತೆ ಮನೆಗೆ ಬಿಟ್ಟೆ. ಬಿಟ್ಟ ಮೇಲೆ ಒಂದು ಸ್ವಲ್ಪ ಜೀವನದಲ್ಲಿ ಕಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಆವಾಗ ನಾನು ಫಸ್ಟು ಒಂದು ಜಾಬಿಗೆ ಸೇರಿದ್ದು ಅಂದರೆ ಸ್ವಪ್ನ ಬುಟಿಕ್ ಅಂತಿದೆ, ಟೈಲರಿಂಗ್ ಶಾಪು. ಅಲ್ಲಿ ನಾನು ಹೋಗಿ, ಅದು ಇರೋದು ಕುವೆಂಪು ನಗರದಲ್ಲಿ, ಅಲ್ಲಿ ನಾನು ಫಸ್ಟ್ ಟೈಮ್ ಕೆಲ್ಸಕ್ಕೆ ಸೇರಿದ್ದು. ಅಲ್ಲಿ ಸೇರಿದ ಮೇಲೆ ನನಗೆ ನನ್ನ ಜೀವನದ ಒಂದು ಬದಲಾವಣೆ ದಿಕ್ಕು ನನಗೆ ಅಲ್ಲಾಯಿತು. ಅಲ್ಲೂ ಸ್ವಲ್ಪ ಕಷ್ಟಗಳನ್ನ ಎದುರಿಸ್ದೆ. ಯಾಕಂದರೆ ನನಗೆ ವಾಕಬಲಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ. ಅವಾಗ ನಾನೇನು ಮಾಡ್ತಿದ್ದೆ ಅಂದರೆ ಬಸ್ಸಲ್ಲಿ ಬಸ್ಸಲ್ಲಿ ಹೋದರೆ ಐದು ರೂಪಾಯಿ ಕೊಡಬೇಕಾಗತ್ತಲ್ಲ ಅಂದ್ಬಿಟ್ಟು ವಾಕಬಲಲ್ಲಿ ನಡ್ಕೊಂಡು ಹೋಗ್ತಿದ್ದೆ. ಆಮೇಲೆ ಬೆಳಿಗ್ಗೆ ನಾನು ಎಂಟು ಒಂಬತ್ತು ಗಂಟೆಗೆ ಇದಕ್ಕೆ ಹೋದರೆ, ಡ್ಯೂಟಿಗೆ ಹೋದರೆ, ಅವಾಗ ನಾನು ಫಸ್ಟ್ ಸ್ಟಾರ್ಟಿಂಗ್ ಎಮ್ಮಿಂಗ್ ಕಲಿತಾ ಇದ್ದೆ. ಎಮ್ಮಿಂಗ್ ಕಲಿತಾ ಕಲಿತಾ ಅಲ್ಲೇ ನಮ್ಮ ಟೀಚರ್ ಅವರು ನಿಜ ನಮ್ಮದು ದೇವರು ಒಂದೇ ಅವರು ಒಂದೇ, ನನಗೆ ಒಂದು ಟೈಲರಿಂಗ್ ಕೋಚ್ ಕೊಟ್ಟಿದ್ದೆ ಅವರು. ಆ ಟೈಲರಿಂಗ್ ಕೋಚ್ ಕೊಟ್ಟ ಮೇಲೆ ನಾನೇನು ಮಾಡ್ತಿದ್ದೆ, ಅದ್ರ ಮಧ್ಯದಲ್ಲಿ ಸೀರೆ ಫಾಲು ಜಿಗ್ಜಾಕು ಇದನ್ನೇ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೆ. ತಿಂಗಳಿಗೆ ನಾನು ತಗೋತಾ ಇದ್ದಿದ್ದು ಅವಾಗ ಐದು ಸಾವಿರ ಸಂಬಳ. ಅದ್ರ ಮಧ್ಯದಲ್ಲಿ ಸೀರೆ ಫಾಲ್ ಆಗ್ತಿದ್ದೆ. ಬೆಳಿಗ್ಗೆ ನಾನು ಒಂಬತ್ತು ಗಂಟೆಗೆ ಹೋದರೆ ನಾನು ನೈಟು ಮಲಗ್ತಾ ಇದ್ದಿದ್ದೆ ಒಂದೂವರೆ ಎರಡು ಗಂಟೆ ಆಗ್ತಿತ್ತು. ಯಾಕಂದರೆ ನಾನು ಅಲ್ಲಿ ಫುಲ್ಲು ಒಂದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಬ್ಲೌಸ್ಗಳನ್ನ ಎಮ್ಮಿಂಗ್ ಮಾಡ್ತಿದ್ದೆ. ಅವಾಗ ಒಂದು ಬ್ಲೌಸ್ಗೆ ಹತ್ತು ರೂಪಾಯಿ ಕೊಡ್ತಾಯಿದ್ರು. ದಿನ ತ್ರೀ ಹಂಡ್ರೆಡ್ ರುಪೀಸ್ ದುಡಿತಿದ್ದೆ. ಇಪ್ಪತ್ತೈದು ಬ್ಲೌಸ್ ಅಂತೂ ಮಿನಿಮಮ್ ಆಗ್ತಿದ್ದೆ. ಇಪ್ಪತ್ತೈದು ಬ್ಲೌಸ್ ಎಮ್ಮಿಂಗ್ ಹಾಕಿ ಅಲ್ಲಿಂದ ಸ್ಯಾರಿ ಫಾಲು ಜಿಗ್ಜಾಗ್ ಬರ್ತಿತ್ತು, ಅದನ್ನು ತೊಗೊಂಡು ಮನೆಗೆ ಬರ್ತಿದ್ದೆ. ನಾನು ಬರಬೇಕಾದ್ರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಮನೆಗೆ ಆಗ್ತಿತ್ತು. ಬೆಳಿಗ್ಗೆ ಒಂಬತ್ತು ಗಂಟೆ ಬಿಟ್ಟರೆ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬರ್ತಿದ್ದೆ. ಅದು ವಾಕಬಲೆ. ಅಲ್ಲಿಂದ ಬಂದು ಸ್ಯಾರಿ ಫಾಲ್ಗಳನ್ನೆಲ್ಲ ಹೆಜ್ಜೆ ಒಣಗಾಕ್ಬಿಟ್ಟು ಒಂದು ಲೋಟ ಕಾಫಿ ಬಿಸ್ಕೆಟ್ ಮಾಡಿಕೊಂಡು, ಯಾಕಂದರೆ ಆ ಟೈಮಲ್ಲಿ ನನ್ನ ತಲೆ ಒಳಗೆ ಬಂದಿದ್ದು ನನ್ನ ಮೇಲೆ ಬರಬೇಕು ಅಷ್ಟೇ. ಯಾಕಂದರೆ ನಾನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಒಬ್ಬರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಆ ಸ್ಟೇಜಿಗೆ ಬಂದೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಒಂದು ಬರ ಇದು ಮಾಡಿದೆ, ಮತ್ತೆ ಸ್ಟಾರ್ಟ್ ಆಯಿತು. ಮತ್ತು ನಮ್ಮ ಮೇಡಮ್ ತುಂಬಾ ಹೆಲ್ಪ್ ಮಾಡ್ತಿದ್ರು. ಬ್ಲೌಸ್ ಅಕ್ಕಪಕ್ಕದಲ್ಲಿ ನಾನು ಟೈಲರು ಅಂದ್ಕೊಂಡು ಎಲ್ಲ ಬ್ಲೌಸ್ ಕೊಡ್ತಿದ್ರು. ನನಗೆ ಹೊಲಿಯೋಕೆ ಮಾತ್ರ ಬರ್ತಿತ್ತು, ಕಟಿಂಗ್ ಬರ್ತಿದ್ದಿಲ್ಲ. ಅವಾಗ ಅವರು ಮೇಡಮ್ ನಿಜವಾಗ್ಲೂ ಹೇಳಬೇಕು ಅಂತಂದರೆ ನನಗೊಂದು ಕಟಿಂಗ್ ಮಾಡಿಕೊಡ್ತಿದ್ರು. ಒಂದು ದಿನ ಒಂದು ಮೂರು ಬ್ಲೌಸ್. ಅಲ್ಲಿಂದ ಬಂದು ನಾನು ಫಾಲ್ ಡೈಲಿ ನೈಟ್ ಹೊತ್ತು ಒಂಬತ್ತು ಗಂಟೆಯಿಂದ, ಅದು ಒಂಬತ್ತು ಹತ್ತು ಗಂಟೆ ಅಂದ್ಕೊಳ್ಳಿ, ಹತ್ತು ಗಂಟೆಯಿಂದ ಮಧ್ಯ ಬೆಳಗಿನ ಜಾವ ಮೂರುವರೆ ಎರಡು ಗಂಟೆ ಆಗ್ತಿತ್ತು. ಎರಡು ಗಂಟೆವರೆಗೂ ಫಾಲೆಲ್ಲ ಜಿಗ್ಜಾಕ್ ಮಾ ಎಮ್ಮಿಂಗ್ ಮಾ ಐರನ್ ಮಾಡಿ ಹೆಮ್ಮಿಂಗ್ ಹಾಕಿ ಹತ್ತು ಸೀರೆಗೂ ಹೆಮ್ಮಿಂಗ್ ಹಾಕಿ ಬೆಳಿಗ್ಗೆ ಐದೂವರೆ ಆರು ಗಂಟೆಗೆ ಎದ್ದು ಎಲ್ಲನೂ ಜಿಗ್ಜಾಕ್ ಮಾಡಿ ಸ್ನಾನ ಮಾಡಿ ದೇವ್ರಿಗೆ ಮಾಡಿಸಿ ತಿಂಡಿ ಮಾಡ್ಕೊಂಡು ಬಾಕ್ಸ್ಗೆ ಹಾಕೊಂಡು ಹೊರ್ಟೋಗ್ಬಿಡ್ತಿದ್ದೆ. ಇಷ್ಟೆಲ್ಲ ಕಷ್ಟಪಟ್ಟು ಲಾಸ್ಟ್ಗೊಂದು ಫಲ ಅನ್ನೋದು ಸಿಕ್ತು. ನಂಬಿ ದೇವ್ರು ಎಂದು ನಮ್ಮನ್ನು ಕೈ ಬಿಡಲ್ಲ ಅನ್ನೋದಕ್ಕೊಂದು ಫಲ ಅನ್ನೋದು ಸಿಕ್ತು. ಆ ಫಲ ಸಿಕ್ಕಿದೆ. ನಾನೊಂದು ಟೈಲರಿಂಗ್ ಕೋಚ್ ಕಲ್ತ್ಕೊಂಡು ನನಗೆ ನಾನೇ ಒಂದು ಬ್ಲೌಸ್ ಹೊಲಿತೀನಿ ಅಂತ ಒಂದು ಮೈಂಡ್ ಸೆಟ್ ಬಂತು. ಆ ಟೈಮಲ್ಲಿ ನಾನು ಸ್ಯಾರಿ ಕುಚ್ಚುಗಳೆಲ್ಲ ಹಾಕೋದು ಕಲಿತೆ. ತುಂಬಾ ಜೀವನಗಳಲ್ಲಿ ಬದಲಾವಣೆಗಳನ್ನು ಅನ್ನೋದೇ ಮಾಡಿಕೊಂಡೆ. ಯಾರ್ಯಾರು ನಮ್ಮನ್ನು ಅಣಗಿಸಿದ್ರು, ಯಾರ್ಯಾರು ನಮ್ಮನ್ನು ಒಂದು ಕೇವಲವಾಗಿ ಕಂಡಿದ್ರು, ಅವ್ರ ಮುಂದೆ ಎಲ್ಲ ಬೆಳೀತಾ ಬೆಳೀತಾ ನಾನು ಹಂತ ಹಂತಕ್ಕೂ ಬೆಳೆದೆ. ನಿಜವಾಗ್ಲೂ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೇ ನನ್ನ ಜೊತೆ ಯಾವಾಗಲೂ ಇದ್ದಿದ್ದು. ಯಾಕಂದರೆ ನಾನು ಕಷ್ಟನ ಹೋಗಿ ಹೇಳ್ಕೊತಾ ಇದ್ದಿದ್ದೆ. ಚಿಕ್ಕ ವಯಸ್ಸಿಂದ ನನಗೆ ಚಾಮುಂಡೇಶ್ವರಿ ಅಂದ್ರೇ ಅಷ್ಟು. ಆ ತಾಯಿ ಪಾದದ ಹತ್ರ ಹೋಗಿ ನನ್ನ ಜೀವನ ನಿನ್ನ ಕೈಲಿದೆ ಅಂತ ಹೇಳ್ಬಿಟ್ಟು ಬಂದಿದ್ದೆ ಅಷ್ಟೇ. ಆ ತಾಯಿ ನನ್ನನ್ನು ಎಲ್ಲೋ ತೊಗೊಂಡೋಗಿಟ್ಲು. ನನ್ನ ಜೀವನ ಚರಿತ್ರೆನೇ ಅಲ್ಲಿಂದ ಸ್ಟಾರ್ಟ್ ಆಯಿತು. ದೇವರಿಲ್ಲ ಅನ್ನೋದಕ್ಕೆ ನಾನೇ ಒಂದು ಹಂತ ಹಂತ ಹಂತಕ್ಕೆ ಬಂದು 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 ಅಂದರೆ ನಾನು ರಿಲೇಟಿವ್ಗಳನ್ನ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದೆ, ಫ್ಯಾಮಿಲಿನೂ ಬಿಟ್ಟಿದ್ದೆ, ರಿಲೇಟಿವ್ಗಳನ್ನೂ ಬಿಟ್ಟಿದ್ದೆ. ಯಾರು ಬೇಡ ನನಗೆ ನಾನೇ ಅಂತ ಅಂದ್ಕೊಂಡೆ. ನಾನು ಯಾರ ಒಂದು ಹತ್ರನೂ ಹೋಗ್ತಿದ್ದಿಲ್ಲ. ಕಷ್ಟ ಬರುತ್ತೋ ಸುಖ ಬರುತ್ತೋ ನಾನೇ ಎದುರಿಸ್ಬೇಕು ಅಂತ ಬಂದು ಇವತ್ತು ಒಂದು ಹಂತದಲ್ಲಿದ್ದೀನಿ. ಇವತ್ತು ನಾಲ್ಕು ಜನ ನೋಡಿದ್ರು ಎಷ್ಟು ಕಷ್ಟಪಟ್ಟು ಇಷ್ಟು ಬಂದಿದ್ದಾಳೆ, ಅವಳೇ ಗಟ್ಟಿಗಿತ್ತಿ ಅಂತ ಹೇಳೋ ಅಷ್ಟೇ. ಇವತ್ತು ನನ್ನ ಅಜ್ಜಿ ಆಗಲಿ, ನನ್ನ ರಿಲೇಟಿವ್ಗೆ ಯಾಳೇ ಆದ್ರೂ ಅಷ್ಟೇ, ನಮ್ಮ ಅಶ್ವಿನಿ ನಿಜವಾಗ್ಲೂ ಗಟ್ಟಿಗಿತ್ತಿ ಅಂತ ಹೇಳ್ತಾರೆ. ಅಷ್ಟೇ, ಏನೇ ಬಂದರೂ ಎದುರಿಸ್ತೀನಿ ಅನ್ನೋ ಒಂದು ತಾಕತ್ತು ಧೈರ್ಯ ಇದೆ. ಅಷ್ಟೆಲ್ಲ ಮಾಡಿ ಬಂದು ಇವಾಗೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಮನೇಲಿ ಕುತ್ಕೊಂಡು ಏನಾರು ಸಂಪಾದನೆ ಮಾಡ್ತಾಯಿದ್ದೀನಿ ಅಂದರೆ ನಿಜವಾಗ್ಲೂ ನಮ್ಮ ಒಂದು ಬದಲಾವಣೆ. ಜೀವನದಲ್ಲಿ ನಾವೇನು ಮಾಡ್ಕೋಬೇಕು ಅಂದರೆ ಬದಲಾವಣೆಗಳನ್ನ ಮಾಡ್ಕೋಬೇಕು. ಕೆಟ್ಟದು ಅಂತಿದ್ದಾಗ ಅವರಿಂದ ದೂರ ಇದ್ದು ಬಿಡಬೇಕು. ಎಷ್ಟು ಸಾಧ್ಯ ಅಂದರೆ ನಮ್ಮ ಗುರುತು ಅವ್ರಿಗೆ ಸಿಕ್ಕಬಾರ್ದು. ಅವ್ರ ಪಕ್ಕದಲ್ಲೇ ಹೋಗ್ತಾ ಇದ್ರು ಅವ್ರನ್ನ ತಿರುಗಿ ನೋಡಬಾರ್ದು. ಆ ರೇಂಜಿಗೆ ನಾವಿದ್ರೇ ಖಂಡಿತ ನಾವು ಮುಂದದಲ್ಲಿ ಒಂದು ದಿನ ಗುರಿ ಮುಟ್ಟಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ಕುಗ್ ಕುಗ್ಗಿದೀವಿ ಅಂತೀವಲ್ವಾ, ನಾವು ಕಷ್ಟದಲ್ಲಿದ್ದೀವಿ ಅಂತೀವಲ್ಲ, ಅಷ್ಟು ತಗ್ಗಿಸ್ತಾರೆ ನಮ್ಮನ್ನು, ಅಷ್ಟು ನಮ್ಮನ್ನು ಹಾಳು ಮಾಡ್ತಾರೆ. ಯಾಕಂದರೆ ಕೆಟ್ಟವನ್ನ ಪುನಃ ಹಾಳು ಮಾಡ್ತಾರೆ. ಒಂದು ಸ್ವಲ್ಪ ಹಾಳಾಗಿದ್ದೀನಿ ಅಂತ ಗೊತ್ತಾದರೆ ಪುನಃ ಹಾಳು ಮಾಡ್ತಾರೆ. ಇದ್ದು ಒಂದು ಜನಗಳಿದ್ದಾರೆ. ಯಾಕಂದರೆ ಎಲ್ಲ ಕಷ್ಟಗಳು ನಾವು ಎದುರಿಸಿರೋದಕ್ಕೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ ಕೇಳಿ, ಎಷ್ಟು ಸಲ ನಿಮಗೆ ಅವ್ರು ಒಂಚೂರು ಮತ್ತು ಅವತ್ತು ನಾನು ಪಾಠ ಕಲ್ತಿರೋದು ಇನ್ನೊಂದು ಹೇಳ್ತೀನಿ. ಅವತ್ತು ನಾನು ಪಾಠ ಕಲ್ತಿದ್ದು ಇವತ್ತಿಗೂ ನನ್ನ ಜೀವನದಲ್ಲಿ ನಾನು ಯಾರನ್ನೂ ನಂಬಲ್ಲ. ಎಂಥ ಪ್ರೀತಿಲಿ ತುಪ್ಪದನ್ನ ಕೊಡ್ತಾ ಇದ್ದೀನಿ ಅಂದ್ರೂ ನಾನು ನಂಬಲ್ಲ. ನಾನು ನಂಬೋದು ಒಂದೇ, ಪರಮಾತ್ಮನ ಒಂದೇ ನಂಬೋದು. ಅಪ್ಪ ನೀನಿದೀಯ ಅಷ್ಟೇ, ನೀನೇ ನೀನೇ ಒಳ್ಳೇದು, ನೀನೇ ಕೆಟ್ಟದು, ನೀನೇ. ನಾನು ಅಳಿಸ್ತೀಯ ಅಳಿಸು, ನಗ್ತೀಯ ನಗ್ಸು.
ಕಷ್ಟ ಕೊಡ್ತೀಯ ಕೊಡು, ಸುಖ ಕೊಡ್ತೀಯ ಕೊಡು, ಎಲ್ಲ ನಿನಗೆ ಬಿಟ್ಟಿದ್ದು. ಕಷ್ಟ ಆಯ್ತಾ ನನಗೆ, ಹೋಗಿ ದೇವ್ರ ಮುಂದೆ ತುಪ್ಪದ ದೀಪ ಹಚ್ಬಿಟ್ಟು ಕುತ್ಕೊಂಡು ಹತ್ಬಿಡ್ತೀನಿ ಒನ್ ಅವರು, ಏನಕ್ಕೆ ಎಷ್ಟು ಕಷ್ಟ ಕೊಟ್ಟಿದ್ಯಾ ಅಂತ. ಸುಖ ಕೊಟ್ಟಿದ್ಯಾ, ದೇವ್ರಿಗೆ ಅಲಂಕಾರ ಮಾಡಿ ಖುಷಿ ಪಡ್ತೀನಿ, ಇಷ್ಟೇ ನಂದು. ಹೋಗ್ಬೇಕಾ ದೇವಸ್ಥಾನಕ್ಕೆ ಹೋಗ್ತೀನಿ, ಕೈ ಮುಗಿತೀನಿ, ಮನೇಲಿ ಎಷ್ಟು ಆಯ್ತಾ ನನ್ನ ಕೈಲಿ ಏನಾಗುತ್ತೋ ಅಷ್ಟು ಹೂ ತಂದು ದೇವ್ರಿಗೆ ಅಲಂಕಾರ ಮಾಡಿ ಕಣ್ಣು ತುಂಬ ಖುಷಿ ಪಟ್ಬಿಡ್ತೀನಿ, ಇಷ್ಟೇ. ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಯಾರ ಮನೆ ನನ್ನ ನಿಜ ನಂಬ್ತೀರ, ನಾನು ಯಾರ ಮನೆ ಮದುವೆಗೂ ಹೋಗಲ್ಲ, ಈಗ ಯಾರ ಮನೆ ಒಂದು ಫಂಕ್ಷನ್ಗೂ ಹೋಗಲ್ಲ, ಎಲ್ಲರನ್ನೂ ಬಿಟ್ಬಿಟ್ಟಿದ್ದೀನಿ. ಹಬ್ಬ ಕರೆದ್ರೂ ಹೋಗಲ್ಲ, ಒಬ್ಬರ ಮನೆಗೂ ನಾನು ಹೋಗಲ್ಲ ಕರೆದ್ರೆ. ಯಾಕಂದರೆ ನನಗೆ ಅವತ್ತು ತುಳಿದವರೇ ಜಾಸ್ತಿ. ಇವತ್ತು ಚೆನ್ನಾಗಿದ್ದಾಗ ಎಲ್ಲರೂ ನಾ ತಾನು ನಾನು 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 ಅನ್ನೋದಲ್ಲ, ಕಷ್ಟದಲ್ಲಿ ಕೈ ಹಿಡ್ದಾಗ್ಲೇ ಅವ್ರನ್ನ ಸಾಯೋರ್ಗು ನೆನ್ಸ್ಕೊಳಕ್ಕಾಗೋದು. ಕಷ್ಟದಲ್ಲೇ ಕೈ ಹಿಡ್ದೇ ಇದ್ಮೇಲೆ ಸುಖ ಇದ್ದಾಗ ಬಂದಾಗ ಏನು ಪ್ರಯೋಜನ ಹೇಳಿ? ಯಾವತ್ತೇ ಅಷ್ಟೇ ಕಷ್ಟದಲ್ಲೂ ಜೊತೆಗೆ ನಿಂತ್ಕೋಬೇಕು, ಫ್ಯಾಮಿಲಿ ನಿಂತ್ಕೋಬೇಕು, ರಿಲೇಟಿವ್ ನಡ್ಕೊ ರಿಲೇಟಿವ್ಗೆ ಸಾಧ್ಯ ಆದಷ್ಟು ಒಳ್ಳೇದು ಮಾಡ್ದೋದ್ರು ಚಿಂತೆ ಇಲ್ಲ, ಅವ್ರನ್ನ ಹೀಯಾಳ್ಸೋದನ್ನ ಬಿಡಬೇಕು. ಕಷ್ಟದ ದಿನಗಳಲ್ಲಿ ಇದ್ದಾರೆ ಅಂದ್ಕೊಂಡು ಅವ್ರನ್ನ ಹೀಯಾಳ್ಸೋದು, ಅವ್ರ ಅವ್ರ ದರ್ಪಗಳನ್ನ ತೋರಿಸೋದು, ನಾವೇನೋ ದುಡ್ಡು ಇಟ್ಟಿದ್ದೀವಿ ನಮ್ಮದೇ ಇನ್ಯಾರೂ ಇಲ್ಲ ಅಂತ. ಭಗವಂತನಿಗಿಂತ ದೊಡ್ಡವ್ರು ಇಲ್ಲಿ ಯಾರಿಲ್ಲ ಅಲ್ವಾ? ಎಲ್ಲ ಭಗವಂತ ಭಗವಂತ ಇವತ್ತು ಕೊಟ್ಟಿದ್ದಾನೆ, ಕಿತ್ಕೊಳ್ಳೋದು ಹತ್ತು ನಿಮಿಷದ ಕೆಲಸ. ಅವತ್ತು ನನ್ನ ಹತ್ರ ಇತ್ತಿಲ್ಲ, ಇವತ್ತು ಭಗವಂತ ಕೊಟ್ಟಿದ್ದಾನೆ, ನನಗೆ ಇಷ್ಟು ಕೊಟ್ಟಿದ್ದಾನೆ ಅಂತ ಹೇಳೋಕ್ಕಾಗಲ್ಲ, ನನ್ನ ಜೀವನ ಮಾಡೋಷ್ಟು ಕೊಟ್ಟಿದ್ದಾನೆ ಸಾಕು, ನನಗೆ ಅತಿ ಆಸೆ ಏನಿಲ್ಲ. ನನಗೆ ಭಗವಂತ ಎಷ್ಟು ಕೊಟ್ಟಿದ್ದಾನೆ ಅದರಲ್ಲಿ ಸಂತೃಪ್ತಿಯಾಗಿ ಜೀವನ ಮಾಡ್ತೀನಿ ಅಷ್ಟೇ. ಇವತ್ತು ನಾವು ಅಂಬ್ಲಿ ಕುಡಿತೀವಾ, ನಮ್ಮನೇಲಿ ಕುಡಿಯೋಣ, ಬೃಷ್ಣನ ತಿಂತೀವ, ನಮ್ಮನೇಲಿ ತಿನ್ನೋಣ ಅಷ್ಟೇ. ಅದೆಲ್ಲ ಭಗವಂತನಿಗೆ ಮೀಸಲು. ಹಾಗೆ ಜೀವನದಲ್ಲಿ ನನ್ನ ತುಳಿದವರೆಷ್ಟು ತುಂಬ ಕೈ ಘಟನೆಗಳನ್ನ ಎದುರಿಸಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ನನಗೆ ಹೆಮ್ಮೆ ಆಗುತ್ತೆ ನಿಜವಾಗ್ಲೂ ಹೇಳಬೇಕು ಅಂದರೆ, ನನಗೆ ಯೂಟ್ಯೂಬಲ್ಲಿ ಸಿಕ್ಕಿರೋಂಥ ಫ್ಯಾಮಿಲಿಗಳನ್ನ ನೋಡಿದ್ರೆ ತುಂಬಾ ಹೆಮ್ಮೆ ಆಗುತ್ತೆ, ತುಂಬಾ ಖುಷಿನೂ ಆಗುತ್ತೆ. ಒಂದು ಇಂಥ ಒಂದು ಫ್ಯಾಮಿಲಿ ಸಿಕ್ಕಿದೆಯಾ, ಇಂಥ ಒಂದು ಬಾಂಧವ್ಯ ಸಿಕ್ಕಿದೆಯಾ. ನನಗೆ ರಾತ್ರಿ ಹೊತ್ತು ಲೈವ್ ಮಾಡಿದಾಗ ಒಂದಷ್ಟು ಅಣ್ಣಂದಿರು ಬರ್ತಾರೆ, ಒಬ್ಬರು ಹೆಸರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ. ಎಲ್ಲ ಎಷ್ಟು ಪ್ರೀತಿಯಿಂದ ನನ್ನನ್ನು ಅವರೆಲ್ಲ ನನ್ನ ಎರಡನೇ ತಾಯಿ ಅಂತ ಹೇಳ್ತಾರೆ. ಆ ಭಾಗ್ಯ ನಿಜದ ಯಾರಿಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಸಿಗಿದೆ. ಎಲ್ಲೆಷ್ಟು ಮುದ್ದು ತಂಗಿ ನೀನು, ನಮ್ಮಮ್ಮ ಆದರೆ ಅದು ಎರಡನೇ ತಾಯಿ ನೀನು ಅಂತಾರೆ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ? ಸಂಬಂಧಿಕರು ಕೊಡದೇ ಇದ್ದರು ನಮ್ಮ ಅಣ್ಣಂದಿರು ಕೊಡ್ತಾರೆ. ಅದು ಎಲ್ಲ ಇರೋರು ನಮ್ಗೆ ಆ ಸ್ಥಾನ ತುಂಬ್ತಾರೆ. ತಾಯಿ ಸ್ಥಾನ ಆಗಲಿ, ಅಕ್ಕನ ಸ್ಥಾನ ಆಗಲಿ, ತಂಗಿ ಸ್ಥಾನ ಆಗಲಿ, ಒಂದು ತಾಯಿ ಸ್ಥಾನ ತಗೋಬೇಕಾದ್ರೂ ಪುಣ್ಯ ಮಾಡಿರ್ಬೇಕಂತೆ, ಆ ಸ್ಥಾನ ನಮ್ಗೆ ಕೊಡ್ತಾರೆ ಫ್ರೆಂಡ್ಸ್. ಹಂಗೆ ಜೀವನದಲ್ಲಿ ಬದಲಾವಣೆ ಮಾಡ್ಕೋಬೇಕು. ಆ ಬದಲಾವಣೆಯಿಂದ ನಾವು ಹೇಗಿರ್ಬೇಕಂದ್ರೆ ಅವ್ರಿಗಿಂತ ಮೇಲಷ್ಟು ಹೋಗ್ಬೇಕು. ಅದು ನಾವು ಬದಲಾವಣೆ ನಾವು ಜೀವನದಲ್ಲಿ ಮಾಡ್ಕೋಬೇಕಾಗಿರೋದು. ಯಾರೋ ಹೇಳ್ತಾರೆ ಯಾರೋ ಬಿಡ್ತಾರೆ ಅಂತಲ್ಲ, ನಮ್ಮ ಬದಲಾವಣೆ ಹೇಗಿರ್ಬೇಕು ಅಂದರೆ ನಮ್ಮನ್ನು ನೋಡಿ ಅವ್ರು ದುಃಖ ಪಡಬೇಕು. ಆ ಥರ ಬದಲಾವಣೆ ನಾವು ಇಂಥವ್ರಿಗೆ ಹಣಸಿದ್ದು, ಇಂಥವ್ರ್ಗೆ ನಾವು ಮಾತಾಡಿದ್ದು, ಇಂಥವ್ರ್ಗ ಅಂತ ಒಂದು ಮನಸ್ಸು ಒಂದು ಮನಸ್ಸು ಹಠ ಮಾಡ್ಕೊಂಡು ನಿಂತ್ಕೊಂಡ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದು ನಾವು ಕನಸಲ್ಲೂ ಊಹೆನೂ ಮಾಡೋಕ್ಕಾಗಲ್ಲ. ಛಲ ಅನ್ನೋದಿರಬೇಕು. ಛಲ ಒಂದಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ. ಏನು ಅದು ಹೇಳೋಕ್ಕೂ ಅಸಾಧ್ಯ. ಭಿಕ್ಷ ಕೂಡ ಭಿಕ್ಷುಕ ಇವತ್ತಿದ್ದನ್ನು ಬೆಳಗ್ಗೆ ಹೊತ್ತಿಗೆ ಶ್ರೀಮಂತ ಆಗ್ತಾರೆ. ಹಾಗೆ ಭಗವಂತ ಒಂಚೂರು ನಮ್ಮ ಕೈ ಹಿಡಿದ್ರೆ ನಾವೆಲ್ಲೋ ಹೋಗಿ ನಿಂತ್ಕೋತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋಯಿಂದ ಯಾರಿಗಾರು ಏನಾದರೂ ಒಂದಾಗಿದೆ ದಯವಿಟ್ಟು ಕ್ಷಮೆ ಇರಲಿ. Bye friends.